ಚಳಿಗಾಲ ಹೆಚ್ಚಾಗ್ತಾ ಇದೆ, ಚಳಿಗಾಲ ಶುರುವಾಗಿದೆ. ಈ ಸಮಸ್ಯೆ ಬಂತಂದ್ರೆ, ಚಳಿಗಾಲ ಸಮಯ ಬಂತಂದ್ರೆ ತಲೆ ಭಾರ ಶುರುವಾಗ್ತದೆ. ಬೆಳಗ್ಗೆ ಎದ್ರೆ ತಲೆ ಭಾರ, ಒಂದು ಬಿಸಿಲು ಬರೋ ತನಕ ನನ್ನ ತಲೆ ನನ್ನ ಶಿರದ ಮೇಲೆ ಎಷ್ಟು ಭಾರವಾಗಿರುತ್ತೆ ಅಂದ್ರೆ ಎಷ್ಟೋ ಕೆ ಜಿಯನ್ನ ನನ್ನ ತಲೆ ಮೇಲೆ ಹೊತ್ತಿದ್ದೀನಿ ಅನ್ನೋಷ್ಟು ಭಾರವಾಗಿರುತ್ತೆ. ಉಸಿರಾಟದಲ್ಲಿ ಸಮಸ್ಯೆ ಆಗುತ್ತೆ, ಕಣ್ಣುಗುಡ್ಡೆಗಳಲ್ಲಿ ನೋವು ಬರ್ತಾ ಇದೆ. ಮತ್ತು ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡದೆ ಅಂದ್ರಂತೂ ಮುಗಿದೋಯ್ತು, ಅವತ್ತು ಇಡೀ ದಿನ ನಾನು ಎದ್ದು ಓಡಾಡೋದೇ ಕಷ್ಟ ಆಗತ್ತೆ, ತಲೆ ಸುತ್ತು ಬರುತ್ತೆ, ವಿಪರೀತ ತಲೆನೋವು. ಈ ರೀತಿ ಸಂದರ್ಭಗಳಲ್ಲಿ ನಾನು ಮಾತ್ರೆನೇ ನುಂಗ್ಬೇಕಾಗತ್ತೆ. ಈ ರೀತಿ ತೊಂದರೆಗಳನ್ನ ಎದುರಿಸ್ತಾ ಇರೋರಿಗೆ ಉತ್ತಮವಾದಂತ ಪರಿಹಾರವನ್ನ ತಿಳಿಸ್ಕೊಡ್ತಾ ಹೋಗೋಣ. ಈ ಈ ಒಂದು ತಲೆಭಾರ ಅನ್ನೋ ಸಮಸ್ಯೆ ಬರುವಂಥದ್ದು ನಿಮ್ಮ ದೇಹದಲ್ಲಿ ಕಫದ ಪ್ರಕ್ರಿಯೆ ಹೆಚ್ಚಾದಾಗ, ಕಫ ಜಾಸ್ತಿ ಆದಾಗ ಈ ರೀತಿ ಸಮಸ್ಯೆ ಆಗ್ತದೆ. ಸೈನಸ್ ಅಂತ ಹೇಳ್ತೀವಿ, ಸೈನಸೈಟಿಸ್ ಅಂತ ಕೂಡ ಹೇಳ್ತೀವಿ. ನಿಮ್ಮ ಮುಖದ ಭಾಗದಲ್ಲಿ ಕಫದ ಸೇರ್ಪಡೆ ಹೆಚ್ಚಿಗೆ ಆದಾಗ ನಿಮ್ಮ ಮುಖದಲ್ಲಿ ನೋವು ಬರ್ತಕ್ಕಂಥದ್ದು, ತಲೆಯ ಭಾಗದಲ್ಲಿ ಕಫದ ಸೇರ್ಪಡೆ ಹೆಚ್ಚಾದಾಗ ತಲೆ ಭಾರ ಆಗ್ತಕ್ಕಂಥದ್ದು ನಾವು ನೋಡ್ತಾ ಹೋಗ್ತೀವಿ. ಇದಕ್ಕೆ ಉತ್ತಮ ಚಿಕಿತ್ಸೆ, ಆಹಾರ ಪದ್ಧತಿ, ಜೀವನ ಶೈಲಿ ಎಲ್ಲವೂ ಮುಖ್ಯವಾಗ್ತದೆ. ಈ ರೀತಿ ತಲೆಭಾರ, ತಲೆನೋವು, ಕಣ್ಣುಗುಡ್ಡೆಗಳ ನೋವು, ಮುಖ ಊತ, ಬೆಳಗ್ಗೆ ಎದ್ದಾಗ ಒಂದು ಮುಖದಲ್ಲಿ ಬಾವು ಕಾಣಿಸ್ತಕ್ಕಂಥದ್ದು, ಕಣ್ಣು ಬಿಡ್ಲಿಕ್ಕೆ ಕಷ್ಟ ಆಗ್ತಿದೆ ಅನ್ನುವಂಥದ್ದು, ಎಲ್ಲಾ ರೀತಿ ಸಮಸ್ಯೆಗಳನ್ನ ಗುಣಪಡಿಸ್ಕೊಳ್ಳಿಕ್ಕೆ ಆಯುರ್ವೇದ ವನಮೂಲಿಕ ಚಿಕಿತ್ಸೆಯನ್ನ ಪಡೆದುಕೊಳ್ಬಹುದಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಆಯುರ್ವೇದ ಚಿಕಿತ್ಸೆಯನ್ನ ಬಳಸ್ಕೊಂಡ್ರೆ ಜೀವನ ಪರ್ಯಂತ ಈ ಸಮಸ್ಯೆ ಬರದೇ ಇರೋ ಹಾಗೆ ನಿಮ್ ದೇಹವನ್ನ ಕಾಪಾಡ್ಕೊಳ್ಬಹುದು. ಉತ್ತಮ ಚಿಕಿತ್ಸೆಗಾಗಿ Yogavana Betta. ನಮಸ್ಕಾರ.